ಹಾಯ್ ಎಲ್ರಿಗೂ, welcome back to my channel. ನಾನು ಜ್ಯೋತಿ. ಹಾಗೆ ಇವತ್ತು ನಾವು ಚಟ್ಪಟ ಅಂತ ಹುಳಿ ಹುಳಿಯಾಗಿ ಹಾಗೆ ತುಂಬ ಖಾರವಾಗಿರುವಂತಹ ಬಾಯಲ್ಲಿ ನೀರು ಬರುವಂಥ ಮಾವಿನಕಾಯಿ ಚಿತ್ರಾನ್ನ ಹೇಗೆ ಮಾಡೋದಂತ ನೋಡ್ಕೊಬರೋಣ. ಮಾವಿನಕಾಯಿ ಚಿತ್ರಾನ್ನ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ತುಂಬ ಚೆನ್ನಾಗಿರುತ್ತೆ, ತುಂಬ ಹುಳಿ ಹುಳಿಯಾಗಿ ಹಾಗೆ ಅನ್ನಕ್ಕೆ ಬೇಕಾದಂಥ ಖಾರ, ರುಚಿಗೆ ಬೇಕಾದಷ್ಟು ಖಾರ, ಹುಳಿ, ಉಪ್ಪು ಎಲ್ಲ ಸಮನಾಗಿ ಮಾಡಿ ಅದನ್ನು ಟೇಸ್ಟ್ ಮಾಡೋದೇ ಒಂಥರ ಚೆಂದ. ಚಿತ್ರಾನ್ನ ಅಂದರೆ ನಾವು ನಿಂಬೆ ಹುಳಿ ಚಿತ್ರಾನ್ನ ಎಲ್ಲ ಥರ ಮಾಡಿರ್ತೀವಿ, ಬಟ್ ಮಾವಿನಕಾಯಿ ಹಾಕಿ ಮಾಡೋದು ಚಿತ್ರಾನ್ನ ಇರುತ್ತಲ್ಲ, ಅಬ್ಬಾ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿಂತಾಯಿದ್ರೆ ಮತ್ತೆ ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಈ ರೆಸಿಪಿನ ಇವತ್ತು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬ ಜನ ಟ್ರೈ ಮಾಡಿರ್ತಾರೆ, ಹಾಗೆ ತುಂಬ ಜನಕ್ಕೆ ಗೊತ್ತು ರೆಸಿಪಿ, ಬಟ್ ನನಗೆ ಹೇಗೆ ಗೊತ್ತಿದೆ ಅಂತ ನಾನು ತಿಳಿಸ್ಕೊಡ್ತಾ ಇವತ್ತಿನ ವ್ಲಾಗ್ನ ನಾವು ಸ್ಟಾರ್ಟ್ ಮಾಡೋಣ. ಹಾಗೆ ಎಲ್ಲರೂ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೇಗೆ ಬಂತು ಅಂತ ಎಂಡಲ್ಲಿ ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡಿ. ಮೊದಲಿಗೆ ನಾವು ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಮಾಡಲಿಕ್ಕೆ ಮೊದಲು ಮಾವಿನಕಾಯಿ ತೊಗೊಳ್ಳೋಣ. ನಾನು ಗಿಣಿಮಾವು ತೊಗೊಂಡಿದ್ದೀನಿ. ಇದರಲ್ಲಿ ಎರಡು ಥರ ಮಾವಿನಕಾಯಿ ಬರುತ್ತೆ, ಒಂದು ಹುಳಿ ಮಾವಿನಕಾಯಿ ಬರುತ್ತೆ, ಒಂದು ಗಿಣಿ ಮಾವಿನಕಾಯಿ ಬರುತ್ತೆ. ಗಿಣಿ ಮಾವಿನಕಾಯಿ ಅದನ್ನು ನಾವು ಫಸ್ಟು ನೀಟಾಗಿ ತುರ್ಕೋಬೇಕು, ನಮ್ಗೆ ಎಷ್ಟು ಬೇಕೋ ಅಷ್ಟು ನೀಟಾಗಿ ತುರ್ಕೊಂಡು ತುರ್ಕೋಬೇಕು. ಹಾಗೆ ನಾವು ಮಾವಿನಕಾಯಿ ತೊಗೋಬೇಕಾದ್ರೂ ಅಷ್ಟೇ ಹೇಗೆ ನೋಡಿ ತೊಗೋಬೇಕು ಅಂತ ಹೇಳಿದ್ರೆ, ನೀವು ಮಾವಿನಕಾಯಿ ತುಂಬ ಹಸಿರು ಇದ್ದರೆ ತೊಗೊಳಕ್ಕೆ ಹೋಗ್ಬೇಡಿ, ಅದ್ರ ಮೇಲೆ ಸ್ವಲ್ಪ ರೆಡ್ಡಿಶ್ ಆಗಿರುತ್ತೆ. ಆ ರೆಡ್ಡಿಶ್ ಆಗಿರೋದು ತೊಗೊಂಡ್ರೆ ನಿಮಗೆ ಸ್ವೀಟ್ನೆಸ್ಸು ಮತ್ತು ಹುಳಿ ತುಂಬ ಚೆನ್ನಾಗಿ ಬಂದಿರುತ್ತೆ. ನೀವು ತುಂಬ ಹಸಿರಾಗಿ ತೊಗೋತೀವಿ ಅಂತ ಹೇಳಿದ್ರೆ ಅದು ತುಂಬ ಹುಳಿ ಹುಳಿಯಾಗಿರುತ್ತೆ. ತುಂಬ ಹುಳಿ ಬೇಕು ಅಂದವರು ಅದನ್ನು ತೊಗೊಳ್ಳಿ, ಸ್ವಲ್ಪ ಸಿಹಿ ಬೇಕು ಅಂದವರು ಈ ಥರ ಮಾವಿನಕಾಯಿನ ಆಯ್ಕೆ ಮಾಡ್ಕೊಳ್ಳಿ. ಹಾಗೆ ನೀಟಾಗಿ ತುರ್ಕೊಂಡು ನಾನು ಇದನ್ನು ಸೈಡಿಗೆ ಎತ್ತಿಟ್ಕೊತೀನಿ. ಹಾಗೆ ಅಷ್ಟೇ ನಾವು ಗಿಣಿಮಾವು ಅಂತ ಯಾಕೆ ಕರಿತೀವಿ ಅಂದರೆ, ನಾವು ಗಿಣಿ ಮಾವಿನಕಾಯಿ ನೋಡಿದ ತಕ್ಷಣ ಅದು ಗಿಣಿ ಮುಖದ ಥರ ಇರುತ್ತೆ. ಸೊ ಹಾಗಾಗಿ ಅದನ್ನು ಗಿಣಿಮಾವು ಅಂತ ಕರೀತಾರೆ. ಹಾಗೆ ಅಲ್ವಾ, ನಾವು ಗಿಣಿ ಮಾವಿನಕಾಯಿ ಅಂದರೆ ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ತಿನ್ನೋದೇ ಒಂಥರ ಖುಷಿ. ಅದಕ್ಕೆ ಖಾರ ಪುಡಿ, ಉಪ್ಪು ಎಲ್ಲ ಹಾಕಿ ತಿನ್ನೋದ್ರಿಂದ ಒಂಥರ ನಾಲ್ಗೆಗೆ ಟೇಸ್ಟ್ ಅಂತ ಹೇಳ್ತೀವಲ್ಲ, ಆ ಟೇಸ್ಟ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ಈಗ ನಾನು ತುರ್ಕೊಂಡಿದ್ದೀನಿ, ನನಗೆ ಇಷ್ಟು ಸಾಕಾಗಿತ್ತು. ಸೊ ಇಷ್ಟು ತುರ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವು ಇದು ತುರ್ ತುರಿದಿರೋದನ್ನ ಒಂದು ಸೈಡಿಗೆ ಇಟ್ಕೊಂಡು ಮೊದಲು ಪ್ಯಾನ್ ತೊಗೊಳ್ಳೋಣ. ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಅಂದರೆ ನಮಗೆ ನಾವು ಎಷ್ಟು ಅನ್ನ ತೊಗೋತೀವಿ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀವು ಎಣ್ಣೆ ತೊಗೋಬೇಕು. ನಾನಿಲ್ಲಿ ಒಂದು ನಾಲ್ಕೈದು ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಉದ್ದಿನಬೇಳೆ ತೊಗೊಂಡಿದ್ದೀನಿ, ಹಾಗೆ ಕಡಲೆಬೇಳೆ, ಹಾಗೆ ನಮಗೆ ಎಷ್ಟು ಬೇಕೋ ಅಷ್ಟು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಕಡಲೆ ಬೀಜ, ಹಾಗೆ ಸ್ವಲ್ಪ ಕರಿಬೇವು, ಹಸಿಮೆಣಸಿನ್ಕಾಯಿ ಮೂರ್ನಾಲ್ಕು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಗೆ ಅರಶಿನ ಪುಡಿನ ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನಾವು ಕಡಲೆ ಬೀಜನೂ ಅಷ್ಟೇ ತುಂಬ ಕ್ರಿಸ್ಪಿಯಾಗಿ ಹುರ್ಕೊಂಡು ಆ ನಂತರ ನಾವು ಕೊಬ್ಬರಿ ತುರಿನ ಇದಕ್ಕೆ ಹಾಕೊಳ್ಳೋಣ. ಸೊ ನೀಟಾಗಿ ಈ ಥರ ಕೊಬ್ಬರಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಅದು ಫ್ಲೇಮಲ್ಲಿ ಬೇಯಬೇಕು, ಆ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರೋಂತಹ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಸೊ ಇದು ನೀಟಾಗಿ ವೆಲ್ ಫ್ರೈಡ್ ಆಗಿದ್ಮೇಲೆ ನಾವು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡು ಅದು ಯಾವಾಗಲೂ ಅಷ್ಟೇ, ನಾವು ಯಾವಾಗ ಮಸಾಲೆನ ತುಂಬ ಚೆನ್ನಾಗಿ ಹುರ್ಕೋತೀವಿ ಆವಾಗ ಎಲ್ಲ ಅಡುಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೀಟಾಗಿ ಹುರ್ಕೊಂಡು ನಾವು ಒಂದು ಮಾಮೂಲಿ ಬಿಸಿ ಅನ್ನ ಮಾಡ್ಕೊಂಡಿರ್ತೀವಿ. ಸೊ ಅದನ್ನು ಉದುರು ಉದುರುವಾಗಿ ಮಾಡ್ಕೊಳ್ಳೋದು ಮಾಡ್ಕೋಬೇಕು. ಅದಕ್ಕೆ ನಾವು ಉದುರು ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ನಾವು ಆಯಿಲ್ ಹಾಕ್ಕೊಂಡ್ರೆ ತುಂಬ ಉದುರು ಉದುರಾಗಿ ಬರುತ್ತೆ. ಸೊ ನಾನೀಗ ಫ್ಲೇಮ್ನ ಆಫ್ ಮಾಡ್ಕೊಂಡಿದ್ದೀನಿ. ನಾವು ಯಾವಾಗಲೂ ಫ್ಲೇಮ್ ಆಫ್ ಮಾಡ್ಕೊಂಡ್ಮೇಲೆ ಮಾವಿನಕಾಯಿನ ಹಾಕಬೇಕು, ಮಾವಿನಕಾಯಿ ತುರಿದಿರೋ ಮಾವಿನಕಾಯಿನ. ಯಾಕಂದರೆ ನಾವು ಫ್ಲೇಮ್ ಇದ್ದಾಗಲೇ ಹಾಕ್ಕೊಂಡ್ರೆ ಅದ್ರ ರುಚಿನೇ ಬೇರೆ ಥರ ಚೇಂಜ್ ಆಗುತ್ತೆ. ಸೊ ನಾವು ಅದನ್ನು ಫ್ಲೇಮ್ನ ಆಫ್ ಮಾಡ್ಕೊಂಡು ಈ ಥರ ಬರೀ ಫ್ರೈಲೇ ಮೇಲ್ಗಡೆ ಎಣ್ಣೆಲೇ ಹುರ್ಕೊಂಡ್ರೆ ಅದು ಯಾವಾಗಲೂ ನಮಗೆ ಹುಳಿ ಹುಳಿ ಟೇಸ್ಟನ್ನ ತುಂಬ ಕೊಡುತ್ತೆ. ಹಾಗಾಗಿ ಮಾವಿನಕಾಯಿ ಚಿತ್ರಾನ್ನ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಮ್ಗೆ ಅಲ್ಲಲ್ಲಿ ಬಾಯಿಗೆ ಮಾವಿನಕಾಯಿ ಸಿಗಬೇಕಾದ್ರೂ ತುಂಬ ಹುಳಿ ಹುಳಿ ಅನಿಸುತ್ತೆ, ನೀಟ್ ಫ್ರೈ ಅಂತ ಅನಿಸಲ್ಲ, ನೀಟಾಗಿ ನೈಸರ್ಗಿಕವಾಗಿ ಟೇಸ್ಟ್ ಬರುತ್ತಲ್ಲ, ಸೊ ಆ ಥರ ಟೇಸ್ಟ್ ಬರುತ್ತೆ. ಈಗ ನಾವು ಅನ್ನನ ಉದುರು ಮಾಡ್ಕೊಂಡಿದ್ದೀವಲ್ವ, ಸೊ ಅನ್ನನ ಅದನ್ನು ಆ್ಯಡ್ ಮಾಡ್ಕೊಂಡು ನಾವು ನೀಟಾಗಿ ಫ್ರೈ ಅದು ಮಿಕ್ಸ್ ಮಿಕ್ಸಿಂಗ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರೋ ಉಪ್ಪು, ಖಾರ, ಹುಳಿ ಎಲ್ಲ ನೀಟಾಗಿ ಅನ್ನಕ್ಕೆ ಸರಿ ಹೊಂದ್ಕೊಳ್ಳುತ್ತೆ. ಈಗಲೇ ನೀವು ಉಪ್ಪು ಎಷ್ಟು ಬೇಕು, ಉಪ್ಪು ಬೇಕಾದರೆ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ ಟೇಸ್ಟ್ ನೋಡ್ಕೊಂಡು. ಹಾಗೆ ಹುಳಿಗೆ ನೀವು ನಿಂಬೆಹಣ್ಣು ಯೂಸ್ ಮಾಡೋ ಅಂಥ ಅವಶ್ಯಕತೆಯೇ ಇರಲ್ಲ, ಯಾಕಂದರೆ ಇದು ಮಾವಿನಕಾಯಿ ಚಿತ್ರಾನ್ನ ಆಗಿರೋದ್ರಿಂದ ಮಾವಿನಕಾಯಲ್ಲೇ ತುಂಬ ಹುಳಿ ಇರೋದ್ರಿಂದ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ ಮಾಡ್ಕೊಳ್ಳಿ. ಈಗ ಅದ್ರ ಮೇಲೆ ನಾನಿವಾಗ ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಕೊತ್ತಂಬರಿ ಜೊತೆಗೆ ನಾವು ಸ್ವಲ್ಪ ಕಾಯಿ ತುರಿ ಇಟ್ಕೊಂಡಿರ್ತೀವಲ್ಲ, ಸ್ವಲ್ಪ ಸೈಡಲ್ಲಿ ಇಟ್ಕೊಂಡಿದ್ದೆ, ಅದನ್ನು ಬೇಕಾದರೆ ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡ್ರೆ ನಾವು ಫ್ಲೇವರ್ ತಿನ್ನಬೇಕಾದ್ರೆ ಅದು ಕೊಬ್ಬರಿ ಬಾಯಿಗೆ ಸಿಗ್ತಾಯಿದ್ರೆ, ಆ ಹುಳಿನೂ ಅಷ್ಟೇ ಆ ಮಾವಿನಕಾಯಿ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ, ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಅದು ಫ್ರೋಗ್ರೆನ್ಸ್ ಇರುತ್ತಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಮಾವಿನಕಾಯಿ ಚಿತ್ರಾನ್ನ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಹೇಳಿ. ಹಾಗೆ ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ರೆಸಿಪಿ ಹೇಗೆ ಬಂತು ಅಂತ ಹೇಳೋದು ಮರಿಬೇಡಿ. ಹಾಗೆ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಇನ್ನೂ ರುಚಿ ರುಚಿಯಾಗಿರುವಂತಹ ರೆಸಿಪಿಗಳನ್ನ ತೋರಿಸ್ತಾ ಇರ್ತೀನಿ, ಸಪೋರ್ಟ್ ಮಾಡ್ತಾಯಿರಿ. ಹೀಗೆ ಇದಾಗಿತ್ತು ಇವತ್ತಿನ ರೆಸಿಪಿ ಮಾವಿನಕಾಯಿ ಚಿತ್ರಾನ್ನ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ keep watching and thanks for the watching.